ಅವ್ರು ಏನಾದ್ರೂ ಹಂಗ್ ಮಾಡ್ತಿದ್ರೆ ಅದ್ ಏನು ಅಂತ ಕಂಡಿಡಿದ್ರಾಯ್ತಲ್ಲ.
ಅದೇ ಹೆಂಗೆ ಅಂತ ಗೊತ್ತಾಯ್ತಲ್ಲ ಅದ್ಗೆ.
ನೋಡ್ ಸಾವಿತ್ರಿ, ಒಂಚೂರ್ ತಲೆ ಓಡ್ಸಿದ್ರೆ ಯಾವ್ದಾದ್ರೂ ಒಂದ್ ದಾರಿ ಸಿಕ್ಕೇ ಸಿಗ್ತದೆ. ಈಗ ಅವ್ರು ಎಲ್ಲಿ ಹೋಯ್ತಾರೆ, ಏನ್ ಮಾಡ್ತಾರೆ ಅಂತ ಗೊತ್ತಾಗ್ಬೇಕು ಅಂದ್ರೆ ನೀವೆಲ್ಲ ನಾನ್ ಹೇಳ್ದಂಗ್ ಮಾಡ್ಬೇಕು.
ಅದೇನ್ ಮಾಡ್ಬೇಕು ಹೇಳಿ ಅದ್ಕೆ.
ತಕಳವ, ಹಾಳಾದ್ ಬಿಸ್ಲು ರವರವ ಅಂತದೆ, ಜ್ಯೂಸ್ನಾರ ಕುಡಿ.
ನೀನ್ ಕುಡ್ದ?
ಹ್ಮ್.
ಅಲ್ಲ ಕಣದ್ಕೆ, ಆ ವಿದ್ಯಾ ನಿಮ್ಗೆ ಆಟೋ ಒಂದ್ ಅವಮಾನ ಮಾಡಿದ್ರು, ನಿಮ್ ದಾರಿಗೆ ಮಗ್ಳು ಮುಳ್ಳಾಗಿದ್ರು, ನೀವ್ ಹಿಂಗ್ ಸುಮ್ಕೆ ಇದ್ಬಿಟ್ರೆ ಹೆಂಗೆ?
ನಾನಿವಾಗ ಏನ್ ಮಾಡೋಣ ಸಾವಿತ್ರಿ?
ಹಂಗಂತ ನೀವ್ ಸುಮ್ಕೆ ಬಿಟ್ಬಿಟ್ರೆ ಅವಳು ಆಡಿದ್ದೇ ಆಟ ಆಗೋಯ್ತದೆ. ಅವಳ್ಗೊಂದ್ ಮಟ್ಟ ಹಾಕ್ಬೇಕಂದ್ರೆ ನನ್ ತವ ಒಂದ್ ದಾರಿ ಐತೆ.
ಏನದು?
ಈಗ ಭದ್ರನೋ ವಿದ್ಯನೋ ಓಟ್ ಕೇಳಕ್ಕೆ ಅಂತ ಹೋಯ್ತವ್ರಲ್ಲ, ಅದ್ ದಿಟ ಅಂತ ನಿಮ್ಗ ಅನ್ನಿಸ್ತದ?
ಹ್ಞೂ ಕಣವ, ಆವತ್ತಿಂದ ನಂಗುವೆ ಅದೇ ಅನುಮಾನ.
ಅಲ್ಲ ಅತ್ತೆ, ಆ ವಿದ್ಯಾ ಯಾವ ದೊಡ್ಡ ಮನ್ಸೆ ಅಂತ ಅವಳ ಮುಖ ನೋಡ್ಕೊಂಡು ಜನರೆಲ್ಲ ಓಟ್ ಹಾಕಿರ್ ನೀವೇ ಹೇಳಿ.
ನೀವ್ ಹೇಳ್ತಾರ ಕೇಳಿದ್ರೆ ಯಾಕೋ ನಂಗೂ ಅನುಮಾನ ಬರ್ತದೆ.
ಏ ಅನುಮಾನನೇ ಬೇಡ ಅತ್ತೆ, ಅವ್ರಿಬ್ರು ಸೇರ್ಕೊಂಡು ಯಾವ್ದೋ ರಹಸ್ಯವಾದ ಕೆಲ್ಸನೇ ಮಾಡ್ತಾವ್ರೆ.
ಅವ್ರು ಏನಾದ್ರೂ ಹಂಗ್ ಮಾಡ್ತಿದ್ರೆ ಅದ್ ಏನು ಅಂತ ಕಂಡಿಡಿದ್ರಾಯ್ತಲ್ಲ.
ಅದೇ ಹೆಂಗೆ ಅಂತ ಗೊತ್ತಾಯ್ತಲ್ಲ ಅದ್ಗೆ.
ನೋಡ್ ಸಾವಿತ್ರಿ, ಒಂಚೂರ್ ತಲೆ ಓಡ್ಸಿದ್ರೆ ಯಾವ್ದಾದ್ರೂ ಒಂದ್ ದಾರಿ ಸಿಕ್ಕೇ ಸಿಗ್ತದೆ. ಈಗ ಅವ್ರು ಎಲ್ಲಿ ಹೋಯ್ತಾರೆ, ಏನ್ ಮಾಡ್ತಾರೆ ಅಂತ ಗೊತ್ತಾಗ್ಬೇಕು ಅಂದ್ರೆ ನೀವೆಲ್ಲ ನಾನ್ ಹೇಳ್ದಂಗ್ ಮಾಡ್ಬೇಕು.
ಅದೇನ್ ಮಾಡ್ಬೇಕು ಹೇಳಿ ಅದ್ಕೆ.
ಏ ಅಮ್ಮಿ, ಇದು ಪಂಚ್ನಲ್ಲಿ ಶ್ರೀಶಕ್ತಿ ಹೆಂಗಸನ್ನೆಲ್ಲ ಮೀಟ್ ಮಾಡ್ಬೇಕು ಅಂತ ಹೇಳಿದ್ನಲ್ಲ,
ಸರಿ ಗೌಡ್ರೆ, ನೀವ್ ಎಲ್ಲಿ ಕರ್ಕೊಂಡು ಹೋಯ್ತೀರೋ ಅಲ್ಲಿಗ್ ಬರ್ತೀನಿ.
ಭದ್ರಾ,
ಏಳ್ ಚಿಕ್ಕವ.
ಏನಪ್ಪ ಭದ್ರಾ, ಎಲ್ಲ ಒಳ್ಳೆ ಕೆಲ್ಸನೂ ನಿನ್ ಎಂಡ್ರ ಕೈಲೇ ಮಾಡಿಸ್ತಿದ್ಯಾ? ಯಾಕೆ ನಾವ್ಯಾರು ನಿನ್ ಕಣ್ಣು ಕಾಣಕ್ಕಿಲ್ವೇ?
ಹ್ಮ್, ಇಲ್ಲಿ ಗಂಟ ಅವಳು ಒಳ್ಳೆ ಹೆಸರು ಪಡ್ಕೋತಾವಳೆ, ನಮಗೂ ಒಂದ್ ಸ್ವಲ್ಪ ಅವಕಾಶ ಮಾಡ್ಕೊಡಪ್ಪ.
ಅಯ್ಯೋ ಚಿಕ್ಕವ, ಅತ್ತೆ ನೀವು ಒಳ್ಳೆ ಹೆಸರು ಪಡ್ಕೊಳ್ಳೋದಕ್ಕೆ ನಾನೇನ್ ಅಡ್ಡಿ ಮಾಡೀವ್ನಿ?
ನೀನ್ ಅಡ್ಡಿ ಮಾಡಿಲ್ಲ ಭದ್ರಾ, ಆದ್ರೆ ಅವಕಾಶನೇ ಮಾಡ್ಕೊಡ್ತಿಲ್ವಲ್ಲ ಅಂತ ಹೇಳ್ತಿದೀವಿ.
ಏ ಚಿಕ್ಕವು, ಅದೇನ್ ಹೇಳ್ತಾ ಇದೆಯಾ ನಂಗೆ ಅರ್ಥ ಆಯ್ತಾ ಇಲ್ಲ. ಅದ್ ಏನ್ ಹೇಳ್ಬೇಕು ಅಂತಿದ್ಯಾ ನೇರವಾಗಿ ಹೇಳು.
ಅಲ್ಲ ಭದ್ರಾ, ಬಾವ ಎಲೆಕ್ಷನ್ ಅಲ್ಲಿ ಗೆಲ್ಲಕ್ಕೆ ನಮ್ ವಿದ್ಯಾ ಒಬ್ಳೆ ಅಳಿಲ್ ಸೇವೆ ಮಾಡಿ ಅವಳೊಬ್ಳೆ ಒಳ್ಳೆ ಹೆಸರು ತಕೊಂಡ್ರೆ ಹೆಂಗಪ್ಪ? ನಮ್ಗುವೆ ಸೇವೆ ಮಾಡಕ್ ಆಸೆ ಇರ್ತದಲ್ವೇ?
ಅಯ್ಯಯ್ಯೋ, ಅದಕ್ಕೆ ನಾನೇನ್ ಮಾಡ್ಬೇಕು?
ಈಗ ವಿದ್ಯುನ್ನ ಪ್ರಚಾರಕ್ಕೆ ಕರ್ಕೊಂಡ್ ಹೋಯ್ತಿದ್ಯಲ್ವೇ, ಹಂಗೇನೆ ನಾವು ಬರ್ತೀವಿ, ನಮ್ಮನ್ನು ಕರ್ಕೊಂಡ್ ಹೋಗು.
ಏನು ಬಂದಿರಾ?
ಯಾಕ್ ಭದ್ರ, ನಾವೇನಾದ್ರೂ ನಿಮ್ ಕುಟೆ ಬಂದ್ರೆ ನಿಮ್ ಕೆಲ್ಸಕ್ಕೆ ಏನಾದ್ರು ತೊಂದ್ರೆ ಆದದಾ?
ಅಯ್ಯಯ್ಯೋ, ನೀವು ಬಂದ್ರೆ ನಮ್ಗೇನ್ ತೊಂದ್ರೆ ಆದತ್ತೆ?
ಮತ್ತೆ ಕರ್ಕೊಂಡ್ ಹೋಗು, ನಮ್ ದೊಡ್ಡಪ್ಪನ್ ಗೆಲುವಲ್ಲಿ ನಮ್ದು ಒಸಿ ಪಾತ್ರ ಇರ್ಲಿ.
ನನಗ್ ಮುಂಚೆಯಿಂದಾನು ದೊಡ್ಡ ಮಾವ ಎಂ ಎಲ್ ಎ ಆಗೋದ್ನ ನೋಡ್ಬೇಕು ಅಂತ ಶಾನೆ ಆಸೆ ಇತ್ತು. ಅನ್ನಾಕೆ ಸುಮ್ಕಿರಕ್ಕಾದದೆ. ಇಲ್ಲ ಇಲ್ಲ ಇಲ್ಲ, ನಾನು ಪ್ರಚಾರಕ್ಕೆ ಬರ್ತೀನಿ. ಪ್ಲೀಸ್ ಕರ್ಕೊಂಡು ಹೋಗು ಭದ್ರಮ್ಮಮ್ಮ.
ಈಗೇನು ನೀವು ನಮ್ ಕೂಟ ಪ್ರಚಾರಕ್ಕೆ ಬರ್ಬೇಕು ಆಟ ತಾನೇಯ? ನಡೀರಿ ಹೋಗುವ. ಏ ಮುಖ ಏನು ನಡೀರಿ. ಲೇ ಕ್ವಾಟ್ಲೆ, ಇವತ್ತು ನಮ್ ಜೊತೆಗೆ ಇದ್ಯಾ ಮಾತ್ರ ಅಲ್ಲ, ನಮ್ಮ ಹಟ್ಟಿಲಿ ಇರೋರೆಲ್ಲ ಬರ್ತಾವ್ರೆ. ನಡಿ ಧೂಳು ಎಬ್ಬಿಸ್ಬಿಡುವ.
ಅಣ್ತಮ್ಮ, ನೀನ್ ಹೇಳೋದಚ್ಚ ನಾವ್ ಮಾಡೋದಚ್ಚ. ಪ್ರಚಾರ ಹೆಂಗಿರ್ತದೆ ಅಂತ ತೋರ್ಸುವ ಬಾ ಅಣ್ತಮ್ಮ.
ಬಾರಮೆ.
ಬನ್ನಿ ಬನ್ನಿ.
ಅದೇ ಇವ್ರು ಅದೆಲ್ಲೂ ಹೋಯ್ತವ್ರೆ, ಅದೇನ್ ನಡೆಸ್ತಾವ್ರೆ ಅಂತ ಬಂಡವಾಳನ ಬೈಂಡ್ ಮಾಡ್ಬೇಕಲ್ಲ.
ಸಿಕ್ಕಿರೋ ಅವಕಾಶವ ಕೈ ಚೆಲ್ಲಕಾಯ್ತದ ಸಾವಿತ್ರಿ. ನೋಡ್ತಾ ಇರು, ಇಬ್ರು ಮುಖವಾಡನ ಹೆಂಗ್ ಕಳಿಸ್ತೀನಿ ಅಂತ.
ಭವಾನಿ, ಯಾಕೆ ಹಿಂಗೆ ಸುಮ್ಮನೆ ಕೂತ್ಬಿಟ್ಟೆ? ಏನು ಯೋಚನೆ ಮಾಡ್ತಾ ಇದೀಯಾ?
ಅದು ರೀ, ಈಟೋತಾದ್ರೂ ವಿದ್ಯಾ ಇನ್ನೂ ಬಂದಿಲ್ವಲ್ಲ, ಅದ್ರ ಬಗ್ಗೆನೆ ಯೋಚನೆ ಮಾಡ್ತಾ ಇದ್ದೆ.
ಏನೋ ಹೊಸಿ ಕೆಲಸ ಗಿಲ್ಸ ಮುಗಿಸ್ಕೊಂಡ್ ಬರೋದು ತಡ ಆಗಿರ್ಬೋದು, ಅದಕ್ಕೆ ನೀನು ಈ ಥರ ಯೋಚನೆ ಮಾಡಿದ್ರೆ ಹೆಂಗೆ ಹೇಳು?
ಅದಂಗಲ್ಲ ರೀ, ವಿದ್ಯಾ ಮೊದ್ಲೇ ಸುಳ್ಳು ಹೇಳಿ ಇಲ್ಲಿಗೆ ಬರ್ತಾ ಇರೋದು. ಅವಳು ಕದ್ದು ಮುಚ್ಚಿ ಓದ್ತಾವಳೆ ಅನ್ನೋ ವಿಷಯ ಅಟ್ಟಿಲೇನಾರು ಗೊತ್ತಾಗಿ ಏನಾರು ಅನಾಹುತ ಆಗಿದ್ಯಾ ಅಂತ ಎದ್ರುಕೆ.
ಯಾಕೆ ಈ ಥರ ನೆಗೆಟಿವ್ ಆಗಿ ಯೋಚನೆ ಮಾಡ್ತೀಯಾ? ಏನೋ ಸ್ವಲ್ಪ ಮ್ಯಾನೇಜ್ ಮಾಡಿ ಬರೋದು ಕಷ್ಟ ಆಗಿರ್ಬೋದು.
ಸುಮ್ಕೆ ಅಂತ ಪರಿಸ್ಥಿತಿ ಬರ್ತದ ಏಳು, ಖಂಡಿತ ಏನಾದ್ರೂ ಅನಾಹುತ ಆಗಿರ್ತದೆ ಸೆಂದಿಲ್.
ಅಡೆ ತಡೆ ಆಗಿದ್ರು ಯಾವ ತೊಂದರೆ ಆಗದೇ ಇಲ್ಲಪ್ಪ ಅಂತ ದೇವ್ರ ಹತ್ರ ಬೇಡ್ಕೊ. ಒಳ್ಳೆ ಉದ್ದೇಶಕ್ಕೆ ಒಳ್ಳೆಯವ್ರಿಗೆ ದೇವ್ರು ಖಂಡಿತ ಒಳ್ಳೇದು ಮಾಡೇ ಮಾಡ್ತಾನೆ.
ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಅಂತಿದ್ಲು. ಅವಳು ಬಂಡವಾಳ ಬೀದಿಗೆ ಎಳೆಯೋ ಕಾಲ ಬಂದೇ ಬಿಡ್ತು ನೋಡು.
ಚಿಗವ, ಅತ್ತೆ, ಪ್ರಚಾರ ಶುರು ಮಾಡ್ಕೊಳ್ದೆ.
ಸ್ನಾನಕ್ಕೆ ಅಂತ ಬಂದ್ಮ್ಯಾಕೆ ನೀರಿಗಿಳಿದೇ ಇರ್ತಾರ ಭದ್ರ, ಪ್ರಚಾರಕ್ಕೆ ಅಂತ ಬಂದೀವ್ರಿ, ಸುರು ಹಚ್ಕೊಳ್ಳದೆ.
ಅದ್ ಸರಿ ಭದ್ರಮಮ್ಮ, ನೀವ್ ದಿನಾಲು ಪ್ರಚಾರ ಹೆಂಗ್ ಮಾಡಿರಿ? ಇವಾಗ ನಾವ್ ಹೆಂಗ್ ಶುರು ಮಾಡೋದು?
ಮೊದ್ಲು ಈ ಪಾಂಪ್ಲೆಟ್ ತಗೊಳ್ಳಿ ತಗೊಳ್ಳಿ.
ಇದನ್ನ ಎಲ್ರಿಗೂ ಕೊಟ್ಬಿಟ್ರೆ ಸಾಕಲ್ವೇ ಕ್ವಾಟ್ಲೆ?
ಕೊಡ್ಬೇಕು, ಆದ್ರೆ ಸುಮ್ಕೆ ಕೊಡೋದಲ್ಲ, ಮಾತಾಡ್ಬೇಕು, ಮನ್ಸನ್ನ ಬದಲಾಯಿಸ್ಬೇಕು. ಈ ಪಾಂಪ್ಲೆಟ್ ನ ಕೊಟ್ಟು ಮತದಾನ ಮಾಡೋ ಮೂಲಕ ಕ್ಷೇತ್ರದ ಅಭಿವೃದ್ಧಿಗೆ ಪಣ ತೊಡಬೇಕು ಅಂತ ಪ್ರಚಾರ ಮಾಡ್ಬೇಕು.
ಆ ಹಂಗಾರೆ ದಾರಿಲ್ ಸಿಗೋರ್ಗೆಲ್ಲರ್ಗೂ ಕೊಡ್ಬೇಕೆ?
ದಾರಿ ಇರೋರ್ಗ್ ಮಾತ್ರ ಅಲ್ಲ, ಅಟ್ಟಿಗ್ ನುಗ್ಗೋಗ್ಬೇಕು. ಹೋಯ್ತಿದಂಗೆ ದೊಡ್ಡೋರು ಚಿಕ್ಕವ್ರು ಅಂತ ನೋಡ್ದೇನೆ ಒಂದೇ ಕ್ಷಣ ಅನಾಮತ್ ಕಾಲ್ಗ್ ಬಿದ್ದು ಬಿಡ್ಬೇಕು.
ಲೇ ಕ್ವಾಟ್ಲೆ, ಜ್ಞಾನ ಹೆಂಗಿದತ್ತು? ಕೈ ಮುಗಿದ್ರೆ ಸಾಕಲ್ವೇ, ಕಾಲ್ಗ್ಯಾಕ್ ಬೀಳ್ಬೇಕು?
ಬೀಳ್ಬೇಕು ಚಿತ್ರ, ಇಲ್ಲಾಂದ್ರೆ ಅವ್ರು ನಮ್ಗಾದ್ರೂ ಓಟ್ ಹಾಕೋದ್ ಹೆಂಗೆ?
ಆಮೇಕೆ ಪಾಂಪ್ಲೆಟ್ಸ್ ನ ಕೊಟ್ಟು ಸಿಂಹ ಮುಖದ ಉಂಗುರ ಗುರುತಿಗೆ ಮತ ಹಾಕ್ಬೇಕು ಅಂತ ಅವ್ರಿಗೆ ಮನದಟ್ಟು ಮಾಡ್ಬೇಕು. ಆಮೇಕೆ ಚಿಕ್ಕವ್ರ ಕಂಡ್ರೆ ಎತ್ಕೊಂಡು ಮುದ್ದಾಡ್ಬೇಕು, ತೀರಾ ವಯಸ್ಸಾದವ್ರ ಕಂಡ್ರೆ ಏನಾದ್ರು ಸಹಾಯ ಮಾಡ್ಬೇಕು.
ಅಂದ್ರೆ ಏನ್ ಮಾಡ್ಬೇಕು?
ನೋಡಿ ವಿನಂತಿ, ಈಗ ಯಾರು ವಯಸ್ಸಾದವರು ಕೆಲಸ ಮಾಡ್ತಿರ್ತಾರೆ ಅನ್ಕೋ, ಆಗ ನೀವೇ ಕಷ್ಟ ಪಡ್ತಿದ್ದೀರಾ, ನಾವು ಸಹಾಯ ಮಾಡ್ಕೊಡ್ತೀವಿ ಅಂತ ಹೇಳ್ಬೇಕು.
ಏನು ಮನೆ ಕೆಲ್ಸ ಮಾಡ್ಬೇಕೆ?
ಹೌದು ಚಿತ್ರಕ್ಕ, ಅವಾಗ್ಲೇ ಅಲ್ವೇ ಅವ್ರ ಮನ್ಸು ಕರ್ಗಿ ನಮ್ ಮಾವ ಹಿಂಗೆ ಓಟ್ ಹಾಕ್ಬೇಕು ಅಂತ ಅನ್ಸೋದು.
ಪ್ರಚಾರ ಅಂದ್ರೆ ಹಿಂಗೆಲ್ಲ ಮಾಡ್ಬೇಕೇ?
ನಾನು ಪ್ರಚಾರ ಮಾಡೋದ ನೋಡಿದ್ನಿ. ನಮ್ಮ ಅಟ್ಟಿಗ್ ಬಂದು ಓಟ್ ಕೇಳಕ್ಕಿಲ್ವೇ? ಅವರು ನಮ್ಮನೆಗಳಗ್ ಬಂದು ಈಟೆಲ್ಲ ಕೆಲ್ಸ ಮಾಡಾರೆ.
ಚಿಕ್ಕವ, ಅದು ಆಗ, ಈಗ ಕಾಲ ಸ್ಯಾನ ಬದ್ಲಾಗ್ಬಿಡದೆ. ಜನರಿಗೆ ಈಗ ಗೊತ್ತಾಗದೆ ಇವ್ರು ಬರೋದು ಐದು ವರ್ಷಕ್ಕೊಂದ್ಕಿತ ಅಂತ. ಈಗ ಏನಾದ್ರೂ ಕೈ ಮುಗ್ದು ಓಟ್ ಕೇಳಕ್ ಹೋದ್ರೆ ನಡಿ ಹಟ್ಟಿಗೆ ಅಂತಾರೆ. ಅದಕ್ಕೆ ಈಗೇನಿದ್ರು ಮತದಾರ ಮನ್ಸ್ ಗೆಲ್ಬೇಕು ಅಂತಂದ್ರೆ ಇದನ್ನೆಲ್ಲವ ಮಾಡ್ಲೇಬೇಕು.
ಆಂಟಮ್ಮ, ಇಲ್ಲೇ ಮಾತಾಡ್ಕೊಂಡು ಟೈಮ್ ವೇಸ್ಟ್ ಮಾಡಿದ್ರೆ ಹೆಂಗೆ? ಇನ್ನೂ ಹತ್ತೂರ್ಗೆ ಹೋಗಿ ಮತ ಕೇಳ್ಬೇಕು.
ಮತ್ತೆ ಸುರೋಜ್ಕಳ್ಳ
ಶಿವರಾಮೇ ಗೌಡ್ರಿಗೆ, ಶಿವರಾಮೇ ಗೌಡ್ರಿಗೆ.
ಜೈ ಜೈ
ಇದ್ಯಾಕೆಲ್ಲ ಮುಖ ಮುಖ ನೋಡ್ಕೊಂಡು ನಿಂತ್ಕೊಬಿಟ್ರೆ? ನೀವು ಜೈಕಾರಕ್ ಹೋಗಿ. ನಿಮ್ಮ ಮತ ಯಾರಿಗೆ ಅಂದ್ರೆ ಶಿವರಾಮೇ ಗೌಡ್ರಿಗೆ ಅಂತ ಕೂಗ್ಬೇಕು. ಸಿಂಹ ಮುಖವಿರುವ ಉಂಗುರ ಗುರುತಿಗೆ ಮತ ಅಂದ್ರೆ ಕ್ಷೇತ್ರಕ್ಕೆ ಇದ ಅಂತ ಹೇಳ್ಬೇಕು.
ಸರಿ ಬುಡಪ್ಪ, ನೀರ್ ಗಿಳ್ದ ಆಗೋಗದೆ, ಚಳಿನೋ ಮಳೆನೋ ಅನ್ಭವಿಸ್ಬೇಕಲ್ವಾ? ಕೂಗ್ತೀವ್ ಕನ್ನಡಿ.
ಸರಿ, ಎಲ್ಲಾರು ಬನ್ನಿ. ಶಿವರಾಮೇ ಗೌಡ್ರಿಗೆ, ಶಿವರಾಮೇ ಗೌಡ್ರಿಗೆ, ಶಿವರಾಮೇ ಗೌಡ್ರಿಗೆ ಮತ.
ಜೈ ಜೈ.